ಗುರುಭ್ಯೋ ನಮಃ. ಅಬಾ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 , ಎಂತ ಕಾಲ ಬಂದು ಹೋಯ್ತಪ್ಪ ಅಂತೀನಿ. ಆ ಊರ್ಕೇರಿ ಮೊದಲು ಮಾಡಿ ದೊಡ್ಡ ದೊಡ್ಡ ಅಧಿಕಾರಿಗಳವರೆಗ ಹೆಣ್ಣು ಗಂಡು ನೋಡಿ ಜೋಡಿ ಮಾಡಿ ಮದುವೆ ಮಾಡಿಸುವರು. ಈ ಮದುವೆ ದಲ್ಲಾಳಿ ಎಂಟೇಗೌಡಗ ಖಾಸ ಖಾಸ ಮಗಳಿಗೊಂದು ಒಳ್ಳೆ ವರ್ಣನ್ ನೋಡಿ ಮದುವೆ ಮಾಡುವುದಾಗ್ಲಿಲ್ವಲ್ಲ ಅಂತೀನಿ. ಛ ಛ ಛ ಛ ಛ. ಎಷ್ಟು ದಿವಸ ನಮ್ಮ ಮಗಳು ಸಣ್ಣಾಕೆ ಇದ್ಲು, ಏನೂ ಚಿಂತೆ ಇದ್ದಿದ್ದಿಲ್ಲ ನಮಗೆ. ಹಿಂಗಾಗ ನಾವು ಊರು ತುಂಬಾ ಸುತ್ತಾಡ್ಕೊಂಡು ಬರ್ತಿದ್ವಿ. ಈಗ ಹಂಗಲ್ಲ, ನಮ್ಮ ಮಗಳು ವಯಸ್ಸಿಗೆ ಬಂದಾಳ, ಒಂದು ನಮೂನಿ ಹುರುಪನಾಗದಾಳ ಆಕಿ. ಹಿಂಗಾಗ ನಾವು ಮನೆಯಿಂದ ಕಾಲು ಕಿತ್ತು ಹೊರಗೆ ಇಡಲಾರ್ದಂಗಾಗೈತೆ ನಮ್ಮ ಪರಿಸ್ಥಿತಿ. ಮನೆಯಿಂದ ನಾವು ಕಾಲು ಕಿತ್ತು ಹೊರಗೆ ಇಟ್ಟಿವಿ ಅಂದ್ರೆ ಮುಗಿದು ಹೋತು ನಮ್ಮ ಕತೆ. ಯಾಕಂದ್ರ ಈ ಊರಾಗಿನ ಕೆಲವು ಪೋಲಿ ಹುಡುಗರ ನಮ್ಮನೆ ಗೇಟನ್ನ ಬಳಿಗೆ ಬಂದು ಸಾಲ ನಿಂದಿರ್ತಾವ ಮಕ್ಕಳ. ಆ ಸುಮ್ಮನಾರು ನಿಂದಿರ್ತಾವ? ಇಲ್ಲ ಇಲ್ಲ, ಕೆಮ್ಮತಾವು, ಕ್ಯಾಕರಿಸ್ತಾವು, ಸೀಟಿ ಹಾಕ್ತಾವು, ಪದ ಹೇಳ್ತಾವು, ಕುಣಿತಾವು, ಒಂದ್ ನಮೂನಿ ಹುಚ್ಚು ನಾಯಿಗಳು ಮಾಡ್ದಂಗ ಮಾಡ್ತಾವ. ಆ ನಮ್ಮ ಮಗಳು ಏನು ಕಮ್ಮಿ ಇಲ್ರಿ ಅಪ್ಪ, ಬಾಳ ಶಾಣೆ ಹಾಕಿ ಅದಳ ನನ್ನ ಮಗಳ. ಈ ನನ್ನ ಮಕ್ಕಳ ಪದ ಹೇಳುವುದನ್ನು ಕೇಳಿ ಪುಂಗಿಯ ನಾದಕ್ಕೆ ಮನಸ್ಸು ಹೋತು. ಹುತ್ತದಿಂದ ಹೊರಬರುವ ನಾಗರ ಹಾವಿನಂಗ ಒಂದು ನಮೂನಿ ಮೈ ಮುರ್ಕೊಂತ ಕಣ್ಣು ಹೊರಳಾಡ್ಸ್ಕೊಂತ ನಮ್ಮನೆ ಗೇಟನ್ನ ಬಳಿಗೆ ಬಂದು ಬಾಯಿ ಕಿಸದು ನಿಂತು ಬಿಡ್ತಾಳೆ. ಛ, ಮುಗಿದೋತ ನನ್ನ ಕತೆ. ಹಿಂಗಾದ್ರೆ ನಮ್ಮ ಮಗಳು ಬಹಳ ದಿನ ತಡೋದಿಲ್ಲ, ನಮಗ ನೀರು ಕುಡಿಸ ಹೋಗ್ಕಳಾಕಿ. ಆದ್ರಿಂದ ಪ್ರಾಜ್ಞನಾದ ನಾನು ತಡ ಮಾಡುವುದಲ್ಲ, ಯಾವುದಾದ್ರೂ ಒಂದು ಒಬ್ಬ ಒಳ್ಳೆ ವರ್ಣನ್ನು ಹುಡುಕಿ ಮದ್ವೆ ಮಾಡಿ ಮುಗಿಸೋದು ಒಳೆಯಿತು. ಅರೆ, ಯಾರಪ್ಪ ಇವನು? ಆ ಈ ಊರಿಗೆ ಹೊಸಬ ಅಂತ ಕಾಣ್ತೈತೆ. ಆ ನೋಡಕ್ ಬಹಳ ಸುಂದರದ ನಮಗ. ಬರ್ಲಿ ಬರ್ಲಿ, ಸ್ವಲ್ಪ ಮರಿಗೆ ನಿಂತು ಇವನ್ ಕಡೆಗೆ ಮಜಾ ಮಾಡ್ತೇನೆ.
ಗುರುವಿನ ಗುಲಾಮನಾಗುವ ತನಕ ದೊರೆಯ ದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯ ದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯ ದಣ್ಣ ಮುಕುತಿ. ಏನ ಹೇಳ್ರಿ, ಗುರುಗಳಂದ್ರ ಬಹಳ ಭಕ್ತಿ ಬೇಕ್ರಿ. ಗುರುಗಳಂದ್ರ ಬಹಳ ನಮೂನೆ ಐತ್ರಿ. ಒಂದು ಲೌಕಿಕ ಗುರುಗಳು, ಇನ್ನೊಬ್ರು ಆಧ್ಯಾತ್ಮಿಕ ಗುರುಗಳು. ನಾವು ಲೌಕಿಕ ಗುರುಗಳು. ಆಧ್ಯಾತ್ಮಿಕ ಅಂದ್ರ ಸರ್ವ ಸಂಘವನ್ನ ಪರಿತ್ಯಾಗ ಮಾಡಿ ಧರ್ಮ ಧರ್ಮಾಚರಣೆಯನ್ನ ಜನರಿಗೆ ಪರಿಚಯಿಸಿ ಆಧ್ಯಾತ್ಮಿಕ ಆಧ್ಯಾತ್ಮಿಕದಲ್ಲಿ ತನ್ನನ್ನು ತೊಡಗಿಸಿಕೊಂಡು ದೇವರನ್ನ ಕಾಣುವುದು ಅನಂತ ಗುರುಗಳು. ಅವರಿಗೆ ಸಾಷ್ಟಾಂಗ ನಮಸ್ಕಾರಗಳು. ನಾವು ಅಂತ ಗುರುಗಳಲ್ರಿ, ಲೌಕಿಕ ಗುರುಗಳು. ನಮ್ಮ ನಮ್ಮೂರ್ ಕನ್ನಡ ಶಾಲೆಯೊಳಗ ಚಿಕ್ಕ ಚಿಕ್ಕ ಮಕ್ಕಳಿಗೆ ಎಷ್ಟು ಚಂದ ಮಾಡಿ ಪಾಠ ಹೇಳ್ಕೊಂತ ಆರಾಮಾಗಿದ್ದನ್ರಿ. ಏನು ಮಾಡೋದಂತೀರಿ, ನಮ್ಮ ಸರ್ಕಾರದವರು ನನ್ನನ್ನು ಹೆಚ್ಚುವರಿ ಶಿಕ್ಷಕನನ್ನು ಮಾಡಿ ಈ ಊರಿಗೆ ವರ್ಗ ಮಾಡಿ ಹೋಗದ್ಬಿಟ್ಟು ನೋಡ್ರಿ. ಈ ಊರಿಗೆ ನಾನು ಹೊಸಬ, ಹುಟ್ಟ ನೋಡ್ಲೇ ಇಲ್ಲ ಈ ಊರನ್ನ. ಅಂಥದ್ರೊಳಗಿಂದ ನಾವು ಎಲ್ಲಿ ಇರಬೇಕು, ಎಲ್ಲಿ ಮನೆ ಮಾಡಬೇಕು, ಊಟಕ್ಕೆ ಎಲ್ಲಿ ಹೋಗ್ಬೇಕು ಒಂದು ತಿಳಿವಲಾರ್ದಂಗೆ ಆಗೈತೆ ನೋಡ್ರಿ. ಏನ ಹೇಳ್ರಿ, ಈ ಸರ್ಕಾರಿ ನೌಕರಿ ಮಾತ್ರ ನೋಡ್ರಿ ಯಾವತ್ತೂ ಮಾಡಬಾರ್ದು. ಬೇಸರ ಆಗ್ಬಿಟ್ಟೈತಿ ನನಗೆ. ಛಾ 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 ಛಾ. ಓ ಹೋ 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 ಹೋ.
ಬಾ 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 ಬಾ.
ನಮಸ್ಕಾರ ಯಜಮಾನ್ರು.
ಏ ತಮ್ಮ, ನಡು ಹಾದಿಯಾಗ ತನ್ನಷ್ಟಕ್ಕೆ ತಾನೇ ಏನೇನೋ ಒಟ್ಕುಟ್ಕೊಂತ ಹೊಂಟಿದ್ಯಲ್ಲ, ಹೋಚಿಗೆ ಹಿಡ್ದಾಯ್ತೋ ಇಲ್ಲ ಮಾತಾಡು ಚಾಳಿನ ಆಯ್ತು ನಿನಗ?
ಯಜಮಾನ್ರ ನಮಸ್ಕಾರ ಅನ್ನಿ.
ಆ
ಅಂದಂಗ ತಾವು ಇದ ಊರವ್ರೇನ್ರಿ?
ಆ ಅಂತಾರಪ್ಪ ಅಂತಾರ.
ಭಾಳ ಚಲೋ ಆತ್ ಬಿಡ್ರಿ.
ಆ
ನಮಗೆ ನಿಮ್ಮಂಥವ್ರು ಭೇಟಿನೇ ಆಗ್ಬೇಕಾಗಿತ್ತು.
ಯಾಕ ತಮ್ಮ, ಕನ್ಯಾ ಗಿನ್ಯಾ ಬೇಕಾಗಿತ್ತ ನಿನಗ?
ಹಾ, ಅದು ಬೇಕು ಹೇಳ್ರಿ. ಒಂದ್ ಎದಕ್ ಸಾಲ್ದಾವು, ಒಂದ್ ಎರಡು ಮೂರು ನೋಡ್ರಿ. ಅಲ್ರಿ ಯಜಮಾನ್ರ, ನಾನು ಏನು ಹೇಳಾಕತ್ತಿ, ನೀವೇನು ಹೇಳಾಕತ್ತೀರಿ?
ಏನ?
ನನಗೆ ಬೇಕಾಗಿದ್ದು ಒಂದು ಬಾಡಿಗೆ ಮನಿ ರೀ.
ಓಹೋ, ಏ ತಮ್ಮ, ನೀನಾಡು ಮಾತು ಕೇಳಿದ್ರ ನನಗೆ ನಗಬೇಕೋ ಅಳಬೇಕೋ ಒಂದು ತಿಳಿವಲ್ಲ.
ಯಾಕ
ನೋಡ್ತಮ್ಮ, ಬಾಡಿಗೆ ಮನಿ ಬೇಕಾದವರು ಹಿಂಗ ಹಾದಿ ಬೀದಿಯಾಗ ನಿಂತು ಬಾಡಿಗೆ ಮನಿ ಬೇಕಾ ಬಾಡಿಗೆ ಮನಿ ಬೇಕಾ ಅಂದ್ರೆ ಬಾಡಿಗೆ ಮನಿ ಸಿಗವಲ್ದ.
ಮತ್ತಿನ್ ಏನ್ ಮಾಡ್ಬೇಕಂತೀರಿ?
ಊರು ತುಂಬಾ ಸುತ್ತಾಡ್ಬೇಕು ತಮ್ಮ, ಓಣು ಓಣಿ ತಿರುಗಾಡ್ಬೇಕು. ಅಂದ್ರ ಯಾವುದಾದ್ರೂ ಖಾಲಿ ಇರುವ ಮನೆಯ ಬಾಗಿಲಿಗೆ ಮನೆಯನ್ನು ಬಾಡಿಗೆಗೆ ಕೊಡುವುದು ಅದೇ ಎನ್ನುವ ನಾಮ ಫಲಕವನ್ನು ತೂಗಿ ಬಿಟ್ಟಿರ್ತಾರೆ.
ಅಂತಲ್ಲಿ ಹೋಗಿ ವಿಚಾರಿಸಿದ್ರ ಬಾಡಿಗೆ ಮನಿ ಸಿಗ್ತದ.
ವಿಚಾರಿಸಿದ್ರ ಅಂದ್ರ ನನ್ ನೋಡಿದ್ರೆ ನಿಮಗೆ ಮೊಬ್ಬ ನನ್ನ ಮಗನ ಕಂಡಂಗೆ ಕಾಣ್ತೈತೇನ್ರಿ?
ಅಯ್ಯಯ್ಯೋ, ಹಂಗಲ್ಲೋ ತಮ್ಮ.
ನಾನು ಅದನ್ನ ಮಾಡಿದ್ನಿ.
ಹಾ ಹಾ
ಸೀದಾ ಬಂದ ಬೀಡ ಅಂಗಡಿಯೊಳಗೆ ನನ್ನ ಲಗೇಜ್ ಎಲ್ಲ ಇಟ್ನ, ಅವ್ರ ಕಡೆ ಕೇಳಿದ್ನಿ, ಅಪ್ಪ ನಾನು ಈ ಊರಿಗೆ ಹೊಸದಾಗಿ ಬಂದೀನಿ, ಎಲ್ಲಾದ್ರೂ ನಮ್ಗೊಂದು ಬಾಡಿಗೆ ಮನೆ ವ್ಯವಸ್ಥೆ ಆಗ್ತೈತಾ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಅದು ಯಾವುದೋ ಎಂಟೇಗೌಡನ ಗಲ್ಯಾಳಗೊಳಗೆ ಒಂದು ಅಟ್ಟದ ಮನೆ ಖಾಲಿ ಐತಿ, ಅಲ್ಲಿ ಹೋಗಿ ಕೇಳ್ರಿ ಅಂದ್ರು. ಹಂಗ ನಾನು ಸೀದಾ ಹುಡಿಕೊಂತ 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 ಹೋದ್ನಾ, ಸೀದಾ ಎಂಟೇಗೌಡನ ಮನೆಗೆ ಹೋಗಿ ಮುಟ್ಟದೆ ಅಂತ ತಿಳ್ಕೊಂಡೆ.
ಆಮೇಲೆ
ನೋಡಿದ್ರೆ ಹೌದು, ಅದು ಅಲ್ಲೊಂದು ಬೋರ್ಡ್ ನೇತಾಕಿತ್ತು. ಹಿಂಗ ಆ ಬೋರ್ಡ್ ನೀಡ್ತಿ ನೋ ನೋಡ್ತೀನಿ, ನನಗೆ ಎಷ್ಟು ಆಶ್ಚರ್ಯ ಆಯ್ತು ಅಂತ ಗೊತ್ತಾಯ್ತೇನ್ರಿ?
ಹಾ ಯಾಕೆ ತಮ್ಮ?
ಹೀಗೂ ಉಂಟೇ ಅನ್ನಿಸ್ತು. ಯಾಕಂದ್ರ ಆ ಬೋರ್ಡ್ ಮೇಲೆ ಏನು ಬರ್ದಿತ್ತು ಗೊತ್ತೇನ್ರಿ?
ಏನು ಬರ್ದಿತ್ತು?
ಮಗಳನ್ನು ಬಾಡಿಗೆಗೆ ಕೊಡುವುದಿದೆ ಅಂತ ಬರ್ದಿತ್ತು. ಬಹಳ ಆಶ್ಚರ್ಯ ಆತ್ರಿ, ಬಹಳ ಆಶ್ಚರ್ಯ ಆತು. ಅಷ್ಟಕ್ಕೆ ಬಿಡ್ಲಿಲ್ಲ ನಾನು. ಹಿಂಗ ತಳಗನ ಮನೆ ಕ ಬಾಗಿಲಿಗೆ ಹೋಗಿ ಹಿಂಗ್ ಪಟಕ್ಕನ್ ಬಡದ್ನಿ. ಸುಂದರವಾದ ಯುವತಿ ಒಂದು ಹೊರಗೆ ಬಂದು ಏನಂದ್ಲು ಕೇಳ್ದೇನ್ರಿ?
ಏನಂದ್ಲು?
ಅದು ಮಗಳನ್ನು ಅಲ್ಲ, ಮನೆಯನ್ನು ಬರೆಯುವುದರ ಬದಲಿಗೆ ನಮ್ಮ ಅಪ್ಪ ಯಾವುದೋ ಗುಂಗುನೊಳಗ ಹಾಂಗ ಬರ್ದಾನ್ರಿ ಅಂದ್ಲು. ಇಷ್ಟಾತ್ ನೋಡ್ರಿ ಕತೆ.
ಹ್ಮ್ ಅಂದ್ರ ಆಕಿ ನೋಡಿದ್ರೇನ್ರಿ?
ನೋಡುದೇನ್ರಿ, ಆಕಿ ನೋಡಿದ ಕೂಡಲೇ ನನಗೊಂದು ನಮೂನಿ ಗಂಟ್ಲು ಒಣಗ್ ಬಂದಂಗ ಆಗಿ ಆಕಿ ಕೈಯಾಗ ಒಂದ್ ತಮ್ಗೆ ನೀರು ತಗೊಂಡು ಕುಡಿದು ಬಂದನ್ರಿ.
ಹಾ, ನೀರು ಬಹಳ ಸವಸವಿ ಇತ್ತು ಅಲ್ವೇನೋ ತಮ್ಮ?
ಸಾಕ್ಷಾತ್ ದೇವತೆ ಕೈಯನ್ನು ಅಮೃತ ಕುಡ್ದಂಗ ಆತ್ರಿ ನನಗೆ.
ಹೌದೇನೋ ತಮ್ಮ, ಅಮೃತ ಕುಡ್ದಂಗ ಆತ ನಿನಗ.
ಮತ್ತ ಮತ್ತ
ಏ ತಮ್ಮ, ನೀರ್ ಕುಡಿಯೋ ಮುಂದ ಆಕಿ ಕೈ ಮುಟ್ಟದಿಯೇನೋ ಮಾರಾಯ?
ಎಂತ ಅನುಭವದ ಮಾತಾಡ್ತೀರಲ್ರಿ ನೀವು. ಮುಟ್ಟುವುದಷ್ಟೇ ಯಾಕ್ರಿ, ಅಲ್ಲೇ ಕೈ ಹಿಚ್ಕೊ ಬಂದಿನ್ರಿ.
ಅಯ್ಯಯ್ಯೋ, ಹಿಚಿಕಿಸಿಕೊಂಡ ಆಕಿ ಸುಮ್ಮನ ನಿಂತ್ಲೇನೋ ತಮ್ಮ?
ಅದಕ್ಕೆ ಯಾಕೆ ಸುಮ್ಮನೆ ನಿಲ್ತಾಳ್ರಿ? ಆಕಿಗೂ ಒಂದು ನಮೂನಿ ಮಜಾ ಆಗಿ ಹಲ್ಲು ಕಿಸದ್ ನಕ್ಕು ಬಿಟ್ಟಲ್ರಿ.
ಅಂದ್ರ ಮನಿನ ಬಾಡಿಗೆ ಕೊಡ್ತೀನಿ ಅಂತ ನಿನ್ ಕಡೆಗೆ ಹೇಳಿರ್ಬೇಕ, ಹೌದಾ?
ಹಂಡ್ರೆಡ್ ಪರ್ಸೆಂಟ್ ನೈಂಟಿ ನೈನ್ ಪರ್ಸೆಂಟ್ ಮನೆ ಬಾಡಿಗೆ ಕೊಟ್ಲ ಈಗ.
ಆಮೇಲೆ
ಇನ್ನ ಒಂದು ಪರ್ಸೆಂಟ್ ಅವಳ ಅಪ್ಪನ ಮೇಲೆ ಹಾಕಾಳ.
ಹೌದಾ?
ಹಾ,
ಹಂಗಿದ್ರ ಅವ್ರ ಅಪ್ಪನನ್ನ ಕೇಳಿ ನಿನ್ಗ ಆಕಿ ಮನೆಯನ್ನ ಬಾಡಿಗೆ ಕೊಡುವಾಕಿ ಅಂದಂಗ ಆತು,
ಆ ನನ್ನ ಮಗನ ಒಪ್ಸೋದು ಬಹಳ ಹೊತ್ತಿಲ್ಲಂತ್ರಿ. ಆಕಿನೇ ಹೇಳ್ಕಳ್ಸಾಳ.
ಹೌದಾ?
ಅವ ಹಪ್ಪ ಜಿಬುಡ್ ನನ್ನ ಮಗಂತೆ, ಕತ್ತಿ ಮುಸುಡ್ನವ, ನಯಾ ಪೈಸಾ ನಯಾ ಪೈಸಾ ಗಂಟೆ ಹಾಕುವವ, ಹತ್ತು ರೂಪಾಯಿ ಖರ್ಚು ಮಾಡ್ಬೇಕಾದ್ರೆ ಭಾರಿ ವಿಚಾರ ಮಾಡ್ತಾನಂತೆ. ಅದಕ್ಕ ಆಕಿನೇ ಹೇಳಿದ್ರಿ, ನಮ್ಮ ಅಪ್ಪ ಅಂತ ಜಿಬುಡ್ ನನ್ನ ಮಗ ಒಂದು ಐವತ್ತು ರೂಪಾಯಿ ಕೇ ಒಗೆಯುವ ಬದಲಿಗೆ ಒಂದು ನೂರು ರೂಪಾಯಿ ಅವನ ಮುಸುಳು ಮೇಲೆ ಒಗದಿ ಅಂದ್ರ ಗಪ್ಪಂತ ಒಪ್ಕೊಂತಾನಂತ ಹೇಳಿ ಹೇಳ. ಅದಕ್ಕ ಸೀದಾ ಅವಳ ಅಪ್ಪನ ಭೇಟಿ ಆಗ ಹೊಂಟೀನ್ರಿ ನಾನೀಗ.
ಆ ಎಲ್ಲದಾನಂತ ಅವ್ರ ಅಪ್ಪ?
ಅವ ಎಲ್ಲೋ ಸಂಜೆ ಮುಂದೆ ಬೀಡ ಅಂಗಡಿ ಕುಂತು ಚುಟ್ಟ ಸೇತ ಕುಂತ್ಕೊಂತಿರ್ತಾರಂತೆ. ಅಂದಾಗ ನಿಮಗೇನಾದ್ರು ಆ ಬೀಡ ಅಂಗಡಿ ಗೊತ್ತೈತೇನ್ರಿ?
ಆ, ನನಗೆ ಈ ಊರಾಗೆಲ್ಲ ಗೊತ್ತಾಯ್ತೋ ತಮ್ಮ.
ಅಂದ್ರೆ ಬೀಡ ಅಂಗಡಿ ಬೀಡ ನಡ್ ನಡ್ ನಡ್ರಿ ನಡ್.
ಹಾ, ಗೊತ್ತಾಯ್ತೆ. ಆ ನಿಲ್ಲೋ ಮಾರಾಯ, ಹೇಳ್ತೀನಿ. ಮೊದಲು ನಿನ್ನ ಹಕೀಕತ್ತು ಏನು ಎಲ್ಲ ಪೂರ ಹೇಳೋ ಮಾರಾಯ.
ಅಂದ್ರ
ನೀ ಉದ್ಯೋಗ ಏನು ಮಾಡ್ತೀಯೋ ತಮ್ಮ?
ನೋಡ್ರಿ, ನಾನು ಕನ್ನಡ ಶಾಲೆ ಮಾಸ್ತರ್ ಇದ್ದೀನಿ. ಚಿಕ್ಕ ಮಕ್ಕಳ ಚೊಕ್ಕ ಮನಸ್ಸಿನೊಳಗೆ ಒಳ್ಳೊಳ್ಳೆ ಪಾಠಗಳನ್ನು ಹೇಳಿ ಅವರನ್ನು ದೇಶದ ಮುಂದಾಳುಗಳನ್ನಾಗಿ ಮಾಡುವುದೇ ನಮ್ಮ ಕರ್ತವ್ಯ. ಅಂದ್ರ ಪ್ರೈಮರಿ ಸ್ಕೂಲ್ ಟೀಚರ್ ಅಂತ.
ಏ ತಮ್ಮ, ಹೌದು, ಒಂದ್ ಕೆಲಸ ನೋಡು ತಮ್ಮ, ನೀನು ಗಂಡು ಮಕ್ಕಳಿಗೆ ಕಲಿಸ್ತೀಯೋ ಇಲ್ಲ ಹೆಣ್ಣು ಹುಡುಗಿಯರಿಗೆ ಕಲಿಸ್ತೀಯೋ ಅದು ಹೇಳು ಮೊದ್ಲ.
ಏನ ಇಷ್ಟು ದಿವಸ ಗಂಡು ಮಕ್ಕಳಿಗೆ ಕಳಿಸ್ತಿದ್ನಿ, ಆದ್ರ ನಾನು ಪಾಠ ಮಾಡು ರೀತಿ ನೋಡಿ ನನ್ನ ನೀವು ಊರಿನ ಹೆಣ್ಮಕ್ಳ ಶಾಲೆ ವರ್ಗ ಮಾಡಿಬಿಟ್ಟು ನೋಡ್ರಿ.
ಹೌದಾ? ಹಾ ತಮ್ಮ ಮಾಸ್ತರ, ನೀನು ಈ ಮಾಸ್ತರ್ಕಿ ನೌಕರಿ ಮಾಡಕತ್ತಿ ಎಷ್ಟು ವರ್ಷ ಆತಲೇ ತಮ್ಮ?
ಹಾ ಹಾ ಎಷ್ಟು ವರ್ಷ ಅಂದ್ರೆ ಎರಡ್ ಸಾವಿರದ ಹದಿನೇಳು ಅಂದ್ರೆ ಈಗ ಇಪ್ಪತ್ನಾಲ್ಕು ಹೌದಲ್ರಿ, ಒಂದು ಏಳು ವರ್ಷ ಆತ್ ನೋಡ್ರಿ.
ಏಳು ವರ್ಷ ಆತ.
ಹಾ,
ಏಳು ವರ್ಷದಾಗ ಎಷ್ಟು ಊರ್ನಾಗ ಸರ್ವಿಸ್ ಮಾಡಿದ್ಯೋ ತಮ್ಮ?
ಏಳು ವರ್ಷದೊಳಗ ಹಾಂಗೊಂದು ಏಳು ಊರೇ ತಿರುಗಿ ಬಂದೀನ್ರಿ.
ಹೌದಾ? ಏಳು ಊರು ತಿರುಗಿ ಬಂದಿದ್ದೀನಿ ನೀನು.
ಹಾ, ಏಳು ಏಳು ಊರು ತಿರುಗಿ ಬಂದೀನ್ರಿ.
ಏಳು ವರ್ಷ ಸರ್ವಿಸ್ದಾಗ ಏಳು ಊರಾಗ ನೌಕರಿ ಮಾಡಿ ಬಂದಿದ್ದೀನಿ ನೀನು. ಹಾ ನೋಡ್ತಮ್ಮ, ನೀನು ಯಾವ ಊರಾಗ ಹೊಡಿಸ್ಕೊಂಡಿಲ್ಲ ಮತ್ತ?
ಹಾ, ಏನ್ರಿ ನೀವು ಹೊಡಿಸ್ಕೊಳ್ಳುವಂತ ಹಲ್ಕಟ್ ಕೆಲಸ ಮಾಡ್ತಾನೆ ಅಂತ ತಿಳ್ಕೊಂಡ್ರಿ ನೀನು? ಅಂತ ಕೆಲಸ ಮಾಡು ಮಾಸ್ತರ್ ಅಲ್ರಿ ನಾನು.
ಅಂದ್ರ ಸಾಲಿ ಒಳಗಲ್ದಿದ್ರು ಈ ಊರಾಗ ಮಾಡ್ಬೇಕು ಅಂತ ಮಾಡ್ಕೊಂಡಿದ್ದೀನಿ ನೀನು, ಹೌದಲ್ಲ?
ಏನ್ರಿ ನೀವು ತಾನಾಗೆ ಸಿಕ್ಕಿದ ಹಣ್ಣನ್ನು ಯಾವನಾದ್ರೂ ತಿನ್ನದೇ ಬಿಡ್ತಾನೇನ್ರಿ? ಹಾ, ಅದನ್ನ ಹೇಳ್ರಿ ನೋಡೋಣ.
ಏ ಮಾಸ್ತರ, ಆ ಬಾಡಿಗೆ ಮನಿ ನೋಡಕ್ ಹೋಗಿದ್ಯಲ್ಲ, ಆ ಬಾಡಿಗೆ ಮನಿ ನಿನಗ ಕೊಡ್ತಾರಂತ ತಿಳ್ಕೊಂಡಿದ್ಯಾನ?
ಹ್ಮ್, ಯಾಕೆ ಕೊಡೋದಿಲ್ಲ?
ಹಣ್ಣು ತಿನ್ನಾಕ ಆ ಬಾಡಿಗೆ ಮನಿ ನಿನಗೆ ಕೊಡಂಗಿಲ್ಲ.
ನೀವು ಯಾವನ್ರಿ ಬಾಡಿಗೆ ಮನೆ ಕೊಡಾಕಿಲ್ಲ ಅಳವ? ನಾನೇ ಹೋಗಿ ಮಾತಾಡ್ಕೊಂಡು ಬಂದೀನಿ, ಅವಳ ಅಪ್ಪ ಕೇಳಿ ಕೊಡ್ತೀನಿ ಅಂತ ಹೇಳ್ಯಾಳ. ಕಾಸ ಅವಳ ಅಪ್ಪನಿಗೆ ಮಾ ಭೇಟಿ ಆಗೋಕೆ ಹೊಂಟೀನಿ, ಅವನು ಬರ್ಲಿ ಕೊಡ್ಲಿಲ್ಲ ಅಂತ ಹೇಳಿ. ಆವಾಗ ನೋಡ್ರಿ, ಅವನ ಸೊಂಟ ಮುರಿಸ್ಲಿಲ್ಲ ಅಂದ್ರ ಅವನ ಮೇಲೆ ಕೇಸ್ ಹಾಕ್ಬಿಡ್ತೀನಿ.
ಕೇಸ ಕೇಸ ಕೇಸು ಕೇಸ್ ಕಾಯ್ದೆ ಸೀರ್
ಕೇಸ್ ಹಾಕ್ಲಿಲ್ಲ ಅಂದ್ರೆ ನನ್ನ ಹೆಸರು ಮಾಸ್ತರ್ ಅಲ್ಲ ಅಂತ ತಿಳ್ಕೊಡ್ರಿ.
ಏ ಮಾಸ್ತರ, ಕಾಯ್ದೆ ಸೀರ್ ಕೇಸ್ ಹಾಕಕ್ ಅದೇ ನಿನ್ನ ಸ್ವಂತ ಅಪ್ಪನ ಮನಿ ಅಂತ ತಿಳ್ಕೊಂಡಿದ್ಯೋ ಮಗನ?
ಏ ಏನ್ರಿ ಯಜಮಾನ್ರ, ಬಾಯಿಗೆ ಬಂದಂಗೆ ಮಾತಾಡ್ರಿ ಮಾತಾಡ್ತೀರಿ ನೋಡ್ರಿ. ಸರ್ಕಾರಿ ನೌಕರು ಒಂದು ಊರಿಂದ ಒಂದು ಊರಿಗೆ ವರ್ಗ ಆಗಿ ಬಂದ್ರೆ ಅವರಿಗೆಲ್ಲ ವ್ಯವಸ್ಥೆ ಮಾಡೋದು ಊರಿನವ್ರ ಧರ್ಮ. ನೀವು ಅಂಥ ವ್ಯವಸ್ಥೆ ಮಾಡಬೇಕು, ಇಲ್ಲ ಅಂದ್ರೆ ನೀವು ಗಪ್ಪಾದರೂ ಇರಬೇಕು. ಹಿಂಗೆ ನಿಮ್ಮಂಗೆ ಬಾಯಿಗೆ ಬಂದಂಗೆ ಮಾತಾಡಿದ್ರಿ, ಅವಾಜ್ ಮಾಡಿದ್ರಿ ಅಂದ್ರೆ ನಿಮ್ಮನ್ನ ಜಂತಿಲ್ಲದ ಮನೆಗೆ ಕಳ್ಸೋಟ್ ಪವರ್ ಈ ಮಾಸ್ತರ್ಗೆ ಐತಿ ಅನ್ನೋದು ಮರಿಬ್ಯಾಡ್ರಿ.
ಏನು ಕಾಯ್ದೆ ಸೀರಿ ಕೇಸ್ ಹಾಕ್ತೀಯೋ ದಾವ ಹಾಕ್ತೀಯೋ ಹಾಕು ನಮ್ಮ ಮೇಲೆ, ಆದ್ರ ಆ ಮನಿನ ಮಾತ್ರ ನಿನಗ ಬಾಡಿಗೆ ಕೊಡಂಗಿಲ್ಲ ನಾ.
ನೀವು ಯಾವ ಗಂಟು ಬಿದ್ದನ್ರಿ ನಮಗ? ಏ ಯಜಮಾನ್ರ, ನೀವು ಯಾರ್ರಿ ಬಾಡಿಗೆ ಕೊಡಂಗಿಲ್ಲ ಅಂತ ಹೇಳವ? ನೋಡ್ರಿ, ಒಂದು ಕೆಲಸ ಮಾಡ್ರಿ, ಬರ್ರಿ ಈಚೆ ಕಡೆಗೆ.
ಇಲ್ಲ ನಿಂದ್ರಿ, ಕಾಸ ಹುಡುಗಿ ಹಾಡದ ಅಪ್ಪು ಬಂದು ಬಾಡಿಗೆ ಮನೆ ಕೊಡುವುದಿಲ್ಲ ಅಂತ ಹೇಳಿ ಅವನ ಸೊಂಟ ಮುರಿಸ್ಲಿಲ್ಲ ಅಂತಂದ್ರ ನನ್ನ ಎದುರು ಕುರಟ್ಟಿ ಮಾಸ್ತರ್ಲ ಅಂತ ತಿಳ್ಕೊಳ್ರಿ.
ಮುಚ್ಚಲೆ ಬಾಯ್ನ, ಏನಂತ ತಿಳ್ಕೊಂಡಿದ್ದೆ ನಮ್ಮನ್ನ? ನಿನ್ನ ಕಡೆಯಿಂದ ಹಿಚಕಿಸಿಕೊಂಡು ನಿನಗ ನೀರು ಕುಡಿಸಿ ಕಳಿಸಿದ್ಲಲ್ಲ ಆ ಹುಡುಗಿ ತಂದಿನೋ ನಾನೇ. ನಾನು ಎಂಟೆಗೌಡ. ಹಾ, ಮುರಿಸ್ ನೋಡೋಣ ನಮ್ಮ ಸೊಂಟ, ಮುರಿಸ್ ಮುರಿಸ್ ನೋಡೋಣ ನಮ್ಮ ಸೊಂಟ.
ನಮಸ್ಕಾರ ರೀ ಯಜಮಾನ್ರೆ.
ಮುಚ್ಚಲೆ ಬಾಯ್ನ,
ಅಲ್ಲ, ನಾನು ಎಂಟೇಗೌಡ್ರಂದು ಎಲ್ಲೋ ಒಂಟೆಲ್ಬಿನ ಮನುಷ್ಯ ಅಂತ ತಿಳ್ಕೊಂಡಿದ್ದೆ, ಭಾಳ ಗಟ್ಟಿದ್ರಿ. ನಮಸ್ಕಾರ ರೀ ಯಜಮಾನ್ರ, ಏನೋ ತಿಳಿಲಾರ್ದ ತಪ್ಪು ಮಾಡಿಬಿಟ್ಟಿನಿ, ಕ್ಷಮಾ ಮಾಡ್ರಿ ಗೌಡ್ರ.
ಮುಚ್ಚಲೆ ಬಾಯ್ನ. ಈ ಎಂಟೇಗೌಡನ ಹೆಸರು ಕೇಳಿದ್ರ ಮೂವತ್ತಾರು ಕೂಟದೊಳಗ ಮಂದಿ ಗದಗದ ಗದಗದ ಅಂತ ನಡಗ್ತಾರ. ಅಂಥದ್ರೊಳಗ ನೀನು ಯಾವಲ್ಲೇ ನನಗೆ ತಿಳಿಲಾರ್ದ ಮಾತಾಡಿದ್ನಿ ಅಂತ ಹೇಳ್ತಿ ನೋಡ. ನಿನ್ನ ಕೆಟ್ಟ ಚಟ ಎಲ್ಲ ನಾನು ತಿಳ್ಕೊಂಡಂಗಾತು.
ಹಂಗೆ
ಮಗಳಿಗೆ ಹೇಳ್ತಾಳಂತ ನಾನೇನಾದ್ರೂ ನಿನಗ ಬಾಡಿಗೆ ಮನೆ ಕೊಟ್ಟೆ ಅಂದ್ರ ಮಗುದು ಹತ್ತ ನಮ್ಮ ಕತಿ. ನಮಗ ನೀರ ಕುಡಿಸ್ತಿದಿ ನೀನು ಮಾರ.
ಅಲ್ರಿ ಗೌಡ್ರ, ಹಂಗೇನು ತಪ್ಪು ತಿಳ್ಕೊಳ್ಬೇಡ್ರಿ, ಕ್ಷಮಾ ಮಾಡ್ರಿ. ನೋಡ್ರಿ, ನೀವು ಅಂದ್ರೆ ಬೇರೆ ಅಲ್ಲ, ನಿಮ್ಮ ಮಗಳು ಬೇರೆ, ನಿಮ್ಮ ಮಗಳು ಬೇರೆ ಅಲ್ಲ. ನೀವು ಅಂದ್ರೆ ನಮ್ಮ ನಿಮ್ಮ ಮಗಳಂದ್ರೆ ನಮ್ಮ ಅಕ್ಕನ ಮಗಳು ಸಮ ಅಂತ ತಿಳ್ಕೊಂಡು ನಿಮ್ಮ ಮನೆಯೊಳಗೆ ಬಾಡಿಗೆ ಬಾಳ್ವೆ ಮಾಡ್ತೀನಿ. ಒಟ್ಟು ನಿಮ್ಮ ಮನೆಯೇ ಬಾಡಿಗೆ ಬೇಕು ನೋಡ್ರಿ ನಮಗೆ.
ಏ ಮಾರಾಯ, ಕೇವಲ ಮನಿನ ಹಿಡಿಯಾಕೋಗಿ ಇಷ್ಟೊಂದು ರಾದ್ಧಾಂತ ಎಬ್ಬಿಸ್ತಮ್ಮ ನೀನು. ಇನ್ನು ಅಲ್ಲೇ ತಳ ಉರ್ದಿ ಅಂದ್ರೆ ಕೇಳ್ತೀನೋ ತಮ್ಮ, ನಮ್ ಗುಂದನೆ ತೊಳಿತಿದಿ ಮಾರಾಯ ನೀನು. ನಿನಗ ಮಾತ್ರ ನನ್ನ ಮನಿನ ಬಾಡಿಗೆ ಕೊಡಂಗಿಲ್ಲ. ಹೊಡಿ ನಿನ್ ಗಾಡಿ ಬೇರೆ ಕಡಿ.
ಹಂಗೇನು ತಿಳ್ಕೊಬೇಡ್ರಿ ಗೌಡ್ರೆ, ಈ ನನ್ನ ಮನಸ್ಸು ಭಾಳ ಸ್ವಚ್ಛ ರೀ. ಮನಸ್ಸಿನಾಗಿದ್ದನ್ನು ಬಿಚ್ಚಿ ಹೇಳ್ತೀನಿ ಹೊರತು ಬಾನ್ಗಡಿ ಮಾಡೋ ಬದ್ಮಾಸ್ ನನ್ನ ಮನುಷ್ಯ ಅಲ್ರಿ. ಏನೇ ಅನ್ಲಿ, ನಿಮ್ಮ ಮಗಳು ಹೆಂಗೆ ಇರ್ತದಲ್ರಿ, ನಿನ್ನ ಮಗಳು ಬೇರೆ ಅಲ್ಲ ರೀ ನನಗೆ. ನನ್ನ ಮಾವನ ಮಗಳು ತಿಳ್ಕೊಂಡು ಬಾಡಿಗೆ ಮನೇಲಿ ಇರ್ತೀನಿ, ಬಾಡಿಗೆ ನಿಮ್ಮ ಮನೇನೇ ಬೇಕು ನೋಡ್ರಿ ನಂಗೆ.
ಅಲ್ಲೇ ಮಗನ, ನಾನಾ ಬೆರ್ಕಿ ನಾನಾ ಬೆರ್ಕಿ, ನನಗಿಂತ ಮೂರ್ ಪಟ್ಟು ಬೆರ್ಕಿ ಅದಿಲ್ಲೋ ಮಾರಾಯ ನೀನು.
ಯಾಕ
ಆ ನೀ ಹ್ಯಾಂಗಾರ ಇರುವಲ್ಲದ ಯಾಕ ನಮಗದು ಸಂಬಂಧ ಇಲ್ಲ. ಆ ನಮ್ಮ ಮನೇಲಿ ಮಾತ್ರ ನಿನಗೆ ಬಾಡಿಗೆಗೆ ಜಾಗ ಇಲ್ಲ. ಯಾಕಂದ್ರ ನಮ್ಮನಿ ಬಾಡಿಗೆ ಹಿಡಿಬೇಕಂದ್ರ ನಮ್ಮದು ಬಹಳ ಕರಾರು ಕಂಡೀಷನ್ಸು ಎಲ್ಲ ಅದಾವ. ನಮ್ಮ ಮನಿ ಬಾಡಿಗೆನು ಬಾಳ ದುಬಾರಿ ಅದಾವ ನೋಡ್ತಮ್ಮ, ನಿನಗ್ ಪೂರೈಸಂಗಿಲ್ಲ. ನಡಿ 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 ನಡಿ.
ಯಜಮಾನ್ರೆ ಬರ್ರಿ ನೋಡ್ರಿ, ನಿಮ್ಮ ಕರಾರ್ ಇರಿ ಇರ್ಲಿ, ನಿಮ್ಮ ಬಾಡಿಗೆ ಎಷ್ಟಿರ್ಲಿ, ಎಲ್ಲದಕ್ಕೂ ನಾನು ಒಪ್ಕೊಳ್ಳೋಕೆ ತಯಾರಿದ್ದೀನಿ. ಒಟ್ಟು ನಿಮ್ಮ ಮನೆ ಬಾಡಿಗೆ ಬೇಕು ನೋಡ್ರಿ ನಮಗೆ.
ಏ ತಮ್ಮ, ಒಟ್ಟು ನಿನಗ ನಮ್ಮ ಮನಿನ ಬಾಡಿಗೆ ಬೇಕು ಅಂದಂಗ ಹೌದಾ?
ಹೌದು ಹೌದು, ನಿರ್ಧಾರ ಮಾಡ್ಬಿಟ್ಟಿನಿ. ಹೌದು
ನೋಡ್ತಮ್ಮ, ನಾವು ಕೆಲವು ಕರಾರು ಕಂಡೀಷನ್ಸುಗಳನ್ನು ಇಟ್ಟುಕೊಂಡಿವಿ, ಅದಕ್ಕೆಲ್ಲ ನಿನ್ಗೆ ಒಪ್ಪಿಗೆ ಅದೇ ತಾನೆ?
ನೋಡ್ರಿ, ನಿಮ್ಮ ಮನೆ ಬಾಡಿಗೆ ಕೊಡ್ತೀರಿ ಅಂತಂದ್ರೆ ನಿಮ್ಮ ಕಂಡೀಷನ್ಗೆಲ್ಲ ನಾನು ರೆಡಿ ಇದ್ದೀನಿ.
ಹಾ ನೋಡ್ತಮ್ಮ, ನಾವು ನಮ್ಮ ಅಟ್ಟದ ಮನೆಯನ್ನು ನಿನಗ ಬಾಡಿಗೆ ಕೊಡ್ತೇವೆ.
ಆತ್ರಿ ಆತ್ರಿ, ಭಾಳ ಚಲೋ ಆತ್ರಿ.
ಅಟ್ಟದ ಮನೆ ಹೋಗುವ ಮುಂದೆ ಅಡುಗೆ ಮನಿ ಪಕ್ಕದಿಂದ ಹಾಯಿಸಿ ಏಣಿ ಹತ್ತಿ ಅಟ್ಟದ ಮನೆಗೆ ಹೋಗ್ಬೇಕಾಕೈತಿ.
ಮುಂದ ಆತ್ ಬಿಡ್ರಿ, ಆಯ್ತು ಆಯ್ತು.
ಯಾವ ಕಾರಣಕ್ಕೂ ಅಡುಗೆ ಮನಿ ಪಕ್ಕದಿಂದ ಹೋಗುವಾಗ ನಾವು ಅಡುಗೆ ಮನಿ ಕಟಾಂಜನಕ್ಕೆ ಏನು ಬಳದೀವಲ್ಲ ಚಾಪಿ, ಆ ಚಾಪಿ ಹರ್ ತೂತ್ ಕೆಡಬಾರ್ದು, ತೂತನಾಗಿ ಇಣಕ್ ನೋಡಬಾರ್ದು, ನಮ್ಮ ಮಗಳ ಕಡೆ ಮಾತಾಡಬಾರ್ದು, ಅಟ್ಟದ ಮ್ಯಾಗ ಕೆಮ್ಮಬಾರ್ದು, ಕ್ಯಾಕರಿಸಬಾರ್ದು, ಸೀಟಿ ಹಾಕಬಾರ್ದು, ಕುಣಿಬಾರ್ದು, ಪದ ಹೇಳಬಾರ್ದು.
ಯಾಕ
ಅಷ್ಟೇ ಅಲ್ಲ, ಟಿವಿನೂ ಹಚ್ಚಬಾರ್ದು. ಒಂದ್ ವೇಳೆ ಟಿವಿ ಹಚ್ಚಿದ್ರು ಹ್ಯಾಂಗ ಹಚ್ಚಬೇಕು? ನಿನಗಷ್ಟೇ ಕಾಣುವಂಗಿರ್ಬೇಕು, ನಿನಗಷ್ಟೇ ಕೇಳುವಂಗಿರ್ಬೇಕು. ಅಷ್ಟಕ್ಕೆಲ್ಲ ಒಪ್ಕಂಡಿ ಸರಿ, ಇಲ್ಲ ಅಂದ್ರ ಅಂದೇ ನಮ್ಮ ಮನಿನ ನೀನು ಖಾಲಿ ಮಾಡ್ಬೇಕು ನಿತ್ತ ಮೆಟ್ಟಿನಾಗ. ತಿಳಿತಾನ ತಮ್ಮ?
ನೋಡ್ರಿ ಗೌಡ್ರೆ, ನೀವು ಏನು ಹೇಳ್ತೀರ ಅದನ್ನೆಲ್ಲ ಕಂಡೀಷನ್ಗೂ ನಾನು ಒಪ್ಕೊಂತೀನಿ. ಒಟ್ಟ ನಿಮ್ಮ ಮನೆ ಬಾಡಿಗೆ ಬೇಕು ನೋಡ್ರಿ.
ಹೌದಾ?
ನಿಮ್ಮ ಕಂಡೀಷನ್ ನಾನು ಒಪ್ಕೊಂಡಿನಿ. ಬಾಡಿಗೆ ಎಷ್ಟು ಹೇಳ್ರಿ?
ಆ ನೋಡ್ತಮ್ಮ, ಇನ್ನೊಂದು ಕರಾರ ಐತಿ ನಮ್ಮದ.
ಏನ?
ನೋಡ್ತಮ್ಮ, ನಾವು ಬಹಳ ದೊಡ್ಡ ಮನುಷ್ಯರು. ನಾವು ಮನಿಂದ ಹೊರಗಡೆ ಎಲ್ಲಾದ್ರೂ ಕಾರ್ಯಕ್ರಮಕ್ಕ ಇಲ್ಲದ ಕೂಟದಲ್ಲಿ ಕರೆದಾವಾಗ ನಾವು ಹೋಗ್ತೀವಿ.
ಹಾ,
ಹೋಗೋ ಮುಂದೆ ನಮ್ಮನಿ ಹೊರಬಾಗಿಲಿಗೆ ನಾವು ಕೀಲಿ ಜಡ್ದ ಹೋಗ್ತೇವೆ.
ಎಲ್ಲರೂ ಹೋಗು ಮುಂದೆ ಮನೆ ಬಗ್ಗೆ ಹಾಕೊಂಡೇ ಹೋಗುದು.
ಹೌದು ತಮ್ಮ, ಆದ್ರೂ ಒಂದು ಮಾತು, ಹೋಗು ಮುಂದೆ ನಿನ್ನ ಕೈಯಾಗೂ ಒಂದು ಕೀಲಿ ಕೈ ನಾವು ಕೊಟ್ಟಿರ್ತೇವೆ.
ಏನ
ನಾವಿಲ್ಲದಾಗ ಆ ಚಾವಿನ ಕಳ್ಕೊಂಡು ನಮ್ಮ ಮಗಳ ಕಡೆಗೆ ಬಂದು, ನೋಡವ ನಮ್ಮದು ಕಳೆದೈತಿ, ನಿಮ್ಮ ಕೈ ಕೊಡ್ರಿ ಅಂತ ಆಕಿ ಕೈ ಕೇಳಬಾರ್ದು.
ಕೇಳೋದಿಲ್ಲ ಬಿಡ್ರಿ.
ಆತ ಎಲ್ಲ ಕರಾರು ಕಂಡೀಷನ್ಗೆಲ್ಲ ಒಪ್ಕೊಂಡಿದ್ ನೀನು.
ಆಳ್ರಿ, ನಿಮ್ಮ ಕಂಡೀಷನ್ ಏನದ ಅದು ಎಲ್ಲದಕ್ಕೂ ಒಪ್ಕೊಂಡಿನಿ.
ಆತ್
ಅದರಲ್ಲಿ ಏನಾದರೂ ಒಂದು ತಪ್ಪದೆ ಅಂದ್ರೆ ಅವತ್ತ ಚೆಂಡಿಡ್ದು ಹೊರಗೆ ದಬ್ರಿ ನನ್ನ.
ಆತ್ರಿ, ಆತ್ ಆತ್.
ಒಟ್ಟು ಬಾಡಿಗೆ ಎಷ್ಟು ಹೇಳ್ರಿ?
ಹಾ ನೋಡ್ತಮ್ಮ, ಹಿಂದಿನವರು ಹಿಂದೆ ಬಾಡಿಗೆಗಿದ್ದವರು ಒಂದ್ ಇಪ್ಪತ್ತು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ರು.
ಹಾ ಹಾ
ಒಂದು ತಿಂಗಳಿಗೆ ಒಂದ್ ಎರಡು ಸಾವಿರ ರೂಪಾಯಿ ಬಾಡಿಗೆ ಅಂತ ಕೊಡ್ತಿದ್ರು.
ಕೊಡ್ತಿದ್ರ
ಈಗ ನೀವು ಒಂದು ಮೂವತ್ತು ಸಾವಿರ ಅಡ್ವಾನ್ಸ್ ಕೊಡೋ ತಮ್ಮ ಮಾಸ್ತರ.
ಅಂದ್ರ ಹತ್ತು ಸಾವಿರ ಜಾಸ್ತಿ ಮಾಡಿರಿ ಅಡ್ವಾನ್ಸ.
ಹೌದೌದೌದು, ಈಗೆಲ್ಲ ದುಬಾರಿ ಕಾಲವು ತಮ್ಮ.
ಆಮೇಲೆ
ಆ ಒಂದು ತಿಂಗಳಿಗೆ ಒಂದು ಆ ಮೂರು ಸಾವಿರ ರೂಪಾಯಿನಂತ ಬಾಡಿಗೆ ಕೊಡು.
ಅಡ್ವಾನ್ಸ್ನಲ್ಲೂ ಹತ್ತು ಸಾವಿರ ಜಾಸ್ತಿ, ಬಾಡಿ ಒಳಗೆ ಒಂದು ಸಾವಿರ ಜಾಸ್ತಿ. ಹೋಗ್ಲಿ ಬಿಡೆ, ಆತು ಒಪ್ಕೊಂಡು ಹಳೆ ಮಾತು ಆತು ಬಿಡ್ರಿ, ಮನಿ ತೋರ್ಸ್ರಿ.
ತಮ್ಮ ಗಡಿಬಿಡಿ ಮಾಡಬೇಡ ಓ ಮಾರಾಯ, ನೀ ಸ್ವಲ್ಪ ಹಿಂದಿನಿಂದ ಬಾ.
ಮತ್ತೇನೇನೈತಿ? ಯಾಕ?
ಯಾಕಂದ್ರೆ ನಾನು ಸೀದಾ ಹೋದವನ ನಮ್ಮ ಅಡಿಗೆ ಮನಿ ಬಾಗಲ ಬಂದ್ ಮಾಡಿ ಅಟ್ಟದ ಮನಿ ಬಾಗಲ ತೆರೆದು ಎಲ್ಲ ಕ್ಲೀನ್ ಮಾಡಿ ಇಡ್ತೀನಿ.
ಹಾ,
ನೀನು ಬರುವುದಷ್ಟೇ ತಡ, ನಿನ್ನ ಕೈಯ ಕೊಟ್ಟು ಬಿಡ್ತೀನೋ ತಮ್ಮ.
ಏನ್ ನಿಮ್ಮ ಮಗಳನ್ನ?
ಆ ಏ ಚಾವಿನ ಕೀಲಿ ಕೈನ
ಆತ್ ಬಿಡ್ರಿ, ಆತ್ ಬಿಡ್ರಿ, ಹೋಗ್ರಿ ಹೋಗ್ರಿ.
ಆತ್ ಆದಷ್ಟು ಲಗುನ್ ಬಾರೋ ತಮ್ಮ.
ಹಾ ಆಯ್ತು ಆಯ್ತು.
ದರಿದ್ರ ನನ್ನ ಮಗ ಬಾಡಿಗೆನ ಕೊಡ್ತಾನೆ ಇಲ್ಲ ಅಂತ ತಿಳ್ಕೊಂಡಿದ್ದೆ. ಒಂದು ಸ್ವಲ್ಪ ದಿವಸ ಇವ್ ಹೇಳ್ದಂಗೆ ನಡ್ಕೊಂಡ್ರಾತು, ಚಾಪಿನೂ ಗಟ್ಟಾಗಿ ನೋಡಿದ್ರೆ ಆಯ್ತು. ಆಮೇಲೆ ಐತಲ್ಲ ನಮ್ಮ ಚಾಲು, ಆಕಿ ಚಾಪಿ ಹರ್ ತೂತು ಕೆಡದ ಆಕಿ ಮಗಳಿಗೆ ಕಣ್ಣು ಹೊಡೆದಿಲ್ಲ ಅಂದ್ರ ನನ್ನ ಹೆಸರು ಕುರಟ್ಟಿ ಮಾಸ್ತರ್ನೇ ಅಲ್ಲ ನೋಡು.